ವಿಜಯಪುರದಲ್ಲಿ ಹನಿ ಟ್ರ್ಯಾಪ್ನ ಗ್ಯಾಂಗ್ ಬಲೆ.
ವಿಜಯಪುರದಲ್ಲಿ ಹನಿ ಟ್ರ್ಯಾಪ್ನ ಗ್ಯಾಂಗ್ ಬಲೆ!
ಶಾಂತಗಿರಿ ಹೊರಗೆ ಸುಮ್ಮನೆ ಕಾಣುವ ಒಂದು ಸಣ್ಣ ಪಟ್ಟಣ. ಆದರೆ ಅದರ ಎದೆಯ ಭಾಗದಲ್ಲಿ ಯಾರಿಗೂ ಕಾಣದ ಕತ್ತಲೆಯ ಜಾಲ ಹಬ್ಬಿತ್ತು. ಈ ಜಾಲದ ಮಧ್ಯದಲ್ಲಿ ನಿಂತಿದ್ದಳು ಒಬ್ಬಳು ತೆಂಗಿನಕಾಯಿ ಮಾರುವ ಸಾಮಾನ್ಯ ಮಹಿಳೆ. ಜನರಿಗೆ ರಾಣಿ ಎಂದು ಪರಿಚಿತಳು. ಆದರೆ ಅವಳ ನಗು ಹಿಂದಿರುವುದು ಬಲಿ ಹುಡುಕುವ ಗಬ್ಬರಿ ನೋಟ. ಬ್ಯಾಂಕ್ ಮ್ಯಾನೇಜರ್ ಅರವಿಂದ್ ದೇಸಾಯಿ ಪಟ್ಟಣಕ್ಕೆ ಹೊಸಬರು. ವಿಶ್ವಾಸ, ಸರಳತೆ ಅವನ ತಪ್ಪಾಗಿಸಿ ಬಿಟ್ಟವು. ಒಂದು ಸಂಜೆ ರಾಣಿ ಅವನನ್ನು ಮನೆಗೆ ಕರೆಯುವಾಗ ಕಿಟಕಿಯ ಹಿಂದೆ ಈಗಾಗಲೇ ಒಂದು ಕ್ಯಾಮರಾ ಮಿಂಚುತ್ತಿತ್ತು. ಒಂದು ಕ್ಷಣದ ನಂಬಿಕೆ ಅವನ ಬದುಕಿನ ದಾರಿ ತಪ್ಪಿಸಿಬಿಟ್ಟಿತ್ತು. ಮುಂದಿನ ದಿನ ಅರವಿಂದ್ ಫೋನ್ ರಿಂಗ್ ಆಯಿತು. ನಿಮ್ಮಿಬ್ಬರ ವಿಡಿಯೋ ನಮ್ಮ ಬಳಿ ಇದೆ, ಹನ್ನೆರಡು ಲಕ್ಷ ಕೊಡಬೇಕು, ಇಲ್ಲದಿದ್ದರೆ ನಿಮ್ಮ ಬದುಕೇ ಸರ್ವನಾಶ. ಇದು ರಾಣಿಯೊಬ್ಬಳ ಯೋಜನೆಯಲ್ಲ, ಅವಳ ಮಗ ಶಶಾಂಕ್ ಮತ್ತು ಫಿರೋಜ್ ಸೇರಿಕೊಂಡು ಒಂದು ಸಂಪೂರ್ಣ ಹನಿ ಟ್ರ್ಯಾಪ್ ಮಾಫಿಯಾ. ಆದರೆ ದುಷ್ಟತನದ ಹೆಜ್ಜೆ ತಪ್ಪಿದ್ದಿತ್ತು. ಉಪನಿರೀಕ್ಷಿತ ನಿಹಾಲ್ ಗೌಡ ರಹಸ್ಯ ಕಾರ್ಯಾಚರಣೆಯನ್ನ ಆರಂಭಿಸಿದರು. ಒಂದೇ ಕ್ಷಣದಲ್ಲಿ ಜಾಲ ಕುಸಿದುಕೊಂಡಿತ್ತು. ರಾಣಿ, ಶಶಾಂಕ್, ಫಿರೋಜ್ ಇವರು ಮೂವರು ಅರೆಸ್ಟೆಡ್ ಆಗಿದ್ರು. ಮಹಿಳೆಯ ಫೋನಿನಲ್ಲಿ ಸಿಕ್ಕಿಬಿದ್ದವು ಹಲವಾರು ನಿರಪರಾಧಿಗಳ ಖಾಸಗಿ ವಿಡಿಯೋಗಳು. ಇದು ಕೇವಲ ಸುಲಿಗೆಯಲ್ಲ, ಒಂದು ಮಾನಸಿಕ ಬೇಟೆ. ನಂಬಿಕೆಯನ್ನು, ಒಂಟಿತನವನ್ನು ಎಲ್ಲರೂ ಜಾಗೃತೆಯಿಂದ ಬಳಸಬೇಕು. ಇದು ಈ ಜಾಲದ ರಾಣಿ ಒಂದು ಹನಿ ಟ್ರ್ಯಾಪ್ ಕ್ರೈಮ್.